Thank you ಅನ್ನ. ಹೆಂಗೆ ಕಾಣತೈತಿ? ಈ ಥರ ಇದನ್ನ ಹೊಡ್ಯಾತಾಳೆ. ಏನು ಮಾಡ್ತದ ನಿಂಗೆ? ಸೈಡ್ ಮಾಡತ್ತೇನಿ. ಈ ಕಡೆ ಒಂದು ಸೈಡ್ ಅನ್ನಕ್ಕೆ ಇಟ್ಟೇನೆ ನಾನು. ಹಾಯ್, ಹಲೋ, ನಮಸ್ತೆ friends, welcome to Voice of Yuvashree YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಕೂಡ ಆರಾಮದಿರಿ ಅಂತ ಅನ್ಕೋತೀನಿ. ನೋಡಿರಿ, ಇವತ್ತು ಬೆಳಗ್ಗೆನೇ ಈಕಿ ಸ್ನಾನ ಮಾಡಿಬಿಟ್ಟು ಮಲ್ಕೊಂಡಾಳ. ನಾ ಮಾರ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡೀನಿ. ನೋಡಿ ಫ್ರೆಂಡ್ಸ್, ಖುಷಿಗೆ ನಿನ್ನೆ ಹೇರ್ ಕಟ್ ಮಾಡಬೇಕಾದ್ರೆ ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ನಾನು. ಅಕ್ಕಿದ ಅವ್ರ ಅಜ್ಜಿ ಕುಂದ್ಕೊಂಡು ಹೇರ್ ಕಟ್ ಮಾಡತ್ತಿದ್ರು. ಅವ್ರ ಚಿಕ್ಕಪ್ಪಗೆ ಮಾಡಂದಿವಿ, ಇಲ್ಲ ಮಾಡಬೇಡ್ರಿ ಅಂತಂದೆಲ್ಲ ಅನ್ನಕತ್ತಿದ್ದವ. ಹಿಂಗಾಗಿ ಅವ್ರ ಅಜ್ಜಿ ನಾನು ಮಾಡ್ತೀನಿ ಬಾ ಅಂತಂದು ಮಾಡತ್ತಿದ್ರು. ನೋಡ್ರಿ, ಆಕಿ ಪೂರ್ತಿಯಾಗಿ ಹೇರ್ ಕಟ್ ಮಾಡಿದ್ಮ್ಯಾಗ ಈ ಥರ ಕಾಣಿಸತ್ತಾಳೆ. ಹೆಂಗೆ ಕಾಣಿಸತ್ತಾಳ ನೋಡ್ರಿ. ಮತ್ತು ನಾವು ಜಾಸ್ತಿ ಹೇರ್ಸ್ ಏನು ತೆಗಿಯಕ್ಕೆ ಹೋಗಿಲ್ಲ, ಅಷ್ಟೇ ಕಡಿಮೆನ ತೆಗ್ದೀವಿ. ಹೆಂಗೆ ಕಾಣಿಸತ್ತಾಳ ಅನ್ನೋದನ್ನು ನೋಡ್ರಿ ಇಲ್ಲಿ. ನೋಡ್ರಿ, ಇವಾಗ ಖುಷಿ ಎದ್ಲ. Hi hi hi. ನಿನ್ನೆ ಎಲ್ಲ ಹಾಕಿದ ಹೇರ್ಸ್ ಇತ್ತ, ಇವತ್ತು ನೋಡಿದ್ರೆ ಹೇರ್ಸ್ ಇಲ್ಲ. ನೋಡ್ರಿ, ಇಲ್ಲೇ ಹೆಂಗೆ ಕಾಣಿಸತ್ತಾಳ ಖುಷಿ ಅನ್ನೋದನ್ನ ಹೇಳಿಲ್ಲ. ಹೇಳ ಹೇಳ ಮ್ಯಾಗ ಹೇಳು. ನೋಡ್ರಿ, ಖುಷಿ ಹೆಂಗೆ ಕಾಣಿಸತ್ತಾಳ. ಟಕಳು, ಓಯ್ ಟಕಳು ಕಾಣತಿಲ್ಲಿ. ಟಕಳು ಕಾಣತಿಲ್ಲಿ. ಟಕಳು ಟಕಲು ಟಕಲು. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂತಂದ್ರೆ, ಈಕಿ ಬರ್ತಡೇಗೆ ಏನು ಗಿಫ್ಟ್ ಬಂದಾವ, ಏನು ಈಕಿಗೆಲ್ಲ ಡ್ರೆಸ್ ಏನೇನು ಬಂದಾವ ಅನ್ನೋದನ್ನು ನಾನು ತೋರಿಸ್ತೇನೆ. ಬರ್ರಿ ನೋಡೋಣ್ರಿ ಹೆಂಗದಾವು, ಏನೇನು ಈಕಿಗೆಲ್ಲ ಕೊಟ್ಟಾರ ಅನ್ನೋದನ್ನು ನಾನು ತೋರಿಸ್ತೇನೆ. ಬರ್ರಿ ನೋಡೋಣ್ರಿ ಎಲ್ಲರೂ. ಮುಂಡಿ <laughs> ಬರ್ರಿ ನೋಡೋಣ್ರಿ, ಏನೆಲ್ಲ ಕೊಟ್ಟಾರ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ ನಾನು. ನೋಡ್ರಿ, ಇವಾಗ ಏನೇನು ಡ್ರೆಸ್ ಬಂದಾವ ಮತ್ತು ಈಕಿಗೆ ಏನೇನು ಗಿಫ್ಟ್ ಬಂದಾವ ಅನ್ನೋದನ್ನು ನಾನು ತೋರಿಸ್ತೇನೆ ಇವಾಗ. ನೋಡ್ರಿ, ಈ ಡ್ರೆಸ್ ಕೊಟ್ಟಾರ. ಸೋನು ತಡಿಮಾ. ಇಲ್ಲಿ ನೋಡ್ರಿ, ಇದೊಂದು ಡ್ರೆಸ್ ಬಂದೈತಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ಡ್ರೆಸ್.
ಅದ್ರ ನೆಕ್ಸ್ಟ್ ಇದೊಂದು ಡ್ರೆಸ್ ಬಂದೈತಿ. ಇದು ಜಸ್ಟ್ ಇದೊಂದು ಫ್ರಾಕ್ ಅಷ್ಟೇ ಐತಿ, ಇದ್ರ ಕೆಳಗದು ಏನಿಲ್ಲ, ಇದೊಂದು ಡ್ರೆಸ್. ಏನಮ್ಮ, ಈ ಡ್ರೆಸ್ ಅಂತೂ ನಾ ಮೊನ್ನೆ ಹಾಕಿದ್ದೆ, ಇದನ್ನೆಲ್ಲರೂ ನೋಡೀರಿ, ಆದ್ರೂ ತೋರ್ಸಾತೇನೆ ನಾನು. ಇದು ಇದ್ರೊಳಗೆ ಒಂದ್ ಎರಡು ಮೂರು ಡ್ರೆಸ್ ಹಾಕಿದ್ದೆ ನಾನು ಅಷ್ಟೇ. ಸರಿ. ಈ ಡ್ರೆಸ್ ಅಂತೂ ಬರ್ತಡೇ ದಿನಾನ ಒಬ್ರು ತೊಗೊಂಬಂದಿದ್ರು. ಅಂತಂದ್ರೆ ಇವ್ರ ಚಿಕ್ಕಿ ಆಗ್ಬೇಕು, ಅವ್ರು ತೊಗೊಂಬಂದಿದ್ರ. ಅವ್ರು ತೊಗೊಂಡ್ ಬಂದ್ಬಿಟ್ಟು ಆಕಿಗೆ ಬರ್ಡೇ ದಿನಾನ ಆಕಿಗೆ ಹಾಕಿದ್ರು ಅವ್ರ ಇದೊಂದು ಡ್ರೆಸ್. ನೆಕ್ಸ್ಟ್ ಈ ಡ್ರೆಸ್ಸು ನಾನು ಮೊನ್ನೆ ಹಾಕಿದ್ದೆ ನೋಡ್ರಿ. ಇದು ಮಿಡಿ, ಇದೊಂದು ಡ್ರೆಸ್ ಬಂದೈತಿ ನೋಡ್ರಿ. ಇದು ಸಾಫ್ಟ್ ಐತಿ ಅಂತಂದ್ರೆ ಇದನ್ನ ಮೊನ್ನೆನೇ ನಾ ಹಾಕಿದ್ದೆ ಒಂದ್ಸಲ. ಇದು ಮಿಡಿ, ಇಷ್ಟ ಇಷ್ಟ ಐತಿ ಇದು. ಇದು ಮಿಡಿ ಬಂದೈತಿ ನೋಡ್ರಿ. ಖುಷಿ ತಡಿ. ಇನ್ನು ನೆಕ್ಸ್ಟ್ ಇದೊಂದು ಫ್ರಾಕ್. ಮತ್ತೇನಮ್ಮ? ನೋಡ್ರಿ, ಇದೊಂದು ಫ್ರಾಕ್. ಯಾರು ಖುಷಿ ಇವೆಲ್ಲ. ಅದ್ರ ನೆಕ್ಸ್ಟ್ ಇದು ಒಂದು ಫ್ರಾಕ್. ಎಲ್ಲ ನೆಟ್ ಒಳಗೆ ಅದಾವ. ಇದೊಂದು ಫ್ರಾಕ್ ನೋಡ್ರಿ, ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್. ಏನಮ್ಮ? ಇದೊಂದು ಪಿಂಕ್ ಫ್ರಾಕ್ ಬಂದೈತಿ ನೋಡ್ರಿ. ಫುಲ್ ಜಗ್ ಜಗ್. ಖುಷಿ. ಮತ್ತೆ ನೆಕ್ಸ್ಟ್ ಏನು ಕೊಡು. ಇದು ನೋಡ್ರಿ, ಇವ್ರ ದೊಡ್ಡಮ್ಮ ಈಕಿಗೆ ಗಿಫ್ಟ್ ಕೊಟ್ಟಾಳ ಇದನ್ನ. ಇದೇನಂತಾರ, ಇದು ತೋಡೆ. ಇದು ಈಕೆ ಕಡೆ ಇರಲಿಲ್ಲ, ಇದೊಂದು ಸೆಟ್ ಮಾತ್ರ ಇರಲಿಲ್ಲ. ಹಿಂಗಾಗಿ ಅವರ ಬರ್ಡೇಗೆ ಗಿಫ್ಟ್ ಕೊಡ್ಬೇಕಂತಂದು ಇದೊಂದು ಕೊಟ್ಟಾರ ನೋಡ್ರಿ. ಇದು ಹೆಂಗೈತೆ ಅನ್ನೋದನ್ನ. ಈ ಥರ ಅದ ಇವು ತೋಡೆ, ಇವನ್ ಕಾಲಾಗ ಹಾಕೊಳ್ಳೋದು. ತಗೋ. ಇದೇನ? ಇದೇನ?
ನಾವು ಆಲ್ರೆಡಿ ಇದನ್ನು ಓಪನ್ ಮಾಡಿ ನೋಡಿದ್ವಿ. ನೋಡ್ರಿ, ಇದು ಈ ಥರ ABCDದ ಈ ಥರ ಟ್ರೈನ್ ಸೆಟ್ ಐತಿದ. ಇದೊಂದು ಗಿಫ್ಟ್ ಬಂದೈತಿ ಈಕಿಗೆ. ಇನ್ನು ಮಿಕ್ಕಿದವರೆಲ್ಲರೂ ಜಾಸ್ತಿ ಅಂತಂದರೆ ಈಕಿಗೆ ಅಮೌಂಟ ಕೊಟ್ಬಿಟ್ಟು ಹೋಗ್ಯಾರ, ಯಾರು ಡ್ರೆಸ್ ಗಿಫ್ಟ್ ಅದೆಲ್ಲ ಕೊಟ್ಟಿಲ್ಲ. ಮತ್ತು ತಡಿಮಾ ತಗೋ. ಸಣ್ಣ ಸಣ್ಣವ್ರು ಏನು ಬಂದಿದ್ರಲ್ಲ, ಅವರ ಈ ಥರ ಸಣ್ಣ ಸಣ್ಣ ಗಿಫ್ಟ್ ಕೊಟ್ಟಾರ ಈಕಿಗೆ. ನೋಡ್ರಿ, ಈ ಥರ ಈ ಕ್ಲಿಪ್ಸ್, ಈ ಥರ ಬ್ಯಾಂಗಲ್ಸ್, ಕ್ಲಿಪ್, ಬೋ ಬೋ. ನೋಡ್ರಿ, ಇದು ಈ ಥರ ಕ್ಲಿಪ್. ಈಕೆಲ್ಲ ಕಿತ್ತು ಬಿಟ್ಟಾಳೆ ಇವನ. ಈ ಥರ ಕ್ಲಿಪ್ಸ್ ಎಲ್ಲ ಕೊಟ್ಟಿದ್ರು ಅವ್ರು. ಸಣ್ಣ ಸಣ್ಣ ಈಕಿ ಚೋಟು ಮುಟು ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವರೆಲ್ಲ ಈ ಥರ ಬೋ ಗಿಫ್ಟ್ ಎಲ್ಲ ಕೊಟ್ಟು ಹೋಗ್ಯಾರ ಈಕಿಗೆ. ಇನ್ನು ನೆಕ್ಸ್ಟ್ ಇನ್ನೊಂದು ಡ್ರೆಸ್ ಐತಿ, ತಡಿ ವೇಟ್ ಮಾಡಿ ತೋರಿಸ್ತೇನೆ. ನೋಡ್ರಿ, ಇದು ಒಂದು ಈಕಿ ಡ್ರೆಸ್ ಬರ್ತಡೇಗೆ ಬಂದಿತ್ತು. ಇದನ್ನು ಈಕಿ ಮಾರ್ನಿಂಗ್ ಆಕಿ ನನ್ನ ಫ್ರೆಂಡ್ ಒಬ್ಬಾಕಿದ್ದಾಳೆ ಇಲ್ಲಿ, ಆಕಿ ತಂದು ಕೊಟ್ಟಿದ್ಲ. ಬೆಳಗ್ಗೆನೇ ಬಂದ್ಬಿಟ್ಟು ಈ ಡ್ರೆಸ್ ಹಾಕ್ಬಿಟ್ಟೆ ಆಕಿನ ದೇವ್ರಿಗೆ ಕರ್ಕೊಂಡು ಹೋಗಿದ್ದೆ. ಇದೊಂದು ಡ್ರೆಸ್. ಏನಮ್ಮ? ಇದು ಈ ಥರ ಪ್ಯಾಂಟ್, ಜೀನ್ಸ್ ಪ್ಯಾಂಟ್ ಮತ್ತು ಈ ಥರ ಟಾಪ್ ಇದೊಂದು ಬಂದೈತಿ. ನೆಕ್ಸ್ಟ್ ನನ್ನ ಫ್ರೆಂಡ್ ಬಂದಿದ್ಲ ಅಂತ ಹೇಳಿದ್ನಲ್ಲ, ಆಕಿ ಇದೊಂದು ಸಾರಿ ಕೊಟ್ಟಾಳ ನನಗೆ. ಈ ಸಾರಿ ಮತ್ತು ಅದೊಂದು ಡ್ರೆಸ್ ಇಷ್ಟು ಕೊಟ್ಟಾಳ ಆಕಿ. ಇದು ಸಾರಿ ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಈ ಥರ ಸೀರೆ ನನ್ನ ಕಡೆ ಇರಲಿಲ್ಲ. ಇದು ನನಗೆ ಆಕಿಗೆ ಸೀರೆನ ಕೊಟ್ಟಾಳ ಆಕಿ ಗಿಫ್ಟ್. ನೋಡ್ರಿ, ಇದು ಕಲರ್ ಅಂತೂ ಭಾಳ ಇಷ್ಟ ಆಯ್ತು ನನಗೆ. ಈ ಥರ ಗ್ರೀನ್ ಬಾರ್ಡ್ರ್ ಮತ್ತು ಇದು ಕಲರ್ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನಗೆ. Thank you so much Kavya. ನೋಡ್ರಿ, ಈಕಿಗೆ ಬರ್ಡೇಗೆ ಬಂದಿದ್ದ ಗಿಫ್ಟ ಮತ್ತು ಡ್ರೆಸ್ ಇಷ್ಟ ಇಷ್ಟ ಬಂದಾವ. ಮಿಕ್ಕಿದವರೆಲ್ಲರೂ ಅಮೌಂಟ್ ಕೊಟ್ಬಿಟ್ಟು ಹೋಗ್ಯಾರ. ಮತ್ತು ಈ ಥರ ಗಿಫ್ಟ್ ಅದು ಏನು ಕೊಡೋಕೆ ಹೋಗಿಲ್ಲ. ಜಾಸ್ತಿ ಜನ ಅಮೌಂಟ ಕೊಟ್ಬಿಟ್ಟು ಹೋಗ್ಯಾರ ಈಕಿಗೆ. ಖುಷಿ, thank you, thank you ಅನ್ನ. ನೋಡಿ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಊಟಕ್ಕೆಲ್ಲ ಮಾಡಬೇಕಲ್ಲ, ಇದು ಖುಷಿಗೆ ಮಾಡಿಟ್ಟೇನಿ. ಇಲ್ಲಿ ಇನ್ನು ನಮ್ಮ ಹಸ್ಬೆಂಡ್ ಬರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಕೀರ್ ಮಾಡಂತ ಇದ್ರು, ಹಿಂಗಾಗಿ ಅವ್ರಿಗೆ ಇಲ್ಲಿ ಕೀರ್ ರೆಡಿ ಮಾಡತ್ತೀನಿ. ಮತ್ತು ಇಲ್ಲಿ ಅನ್ನಕ್ಕೆ ಇಟ್ಕೊಂಡೇನಿ. ಇನ್ನು ಬಾಂಡೆ ಎಲ್ಲ ಹಂಗೆ ಅದಾವು, ತಿಕ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಖುಷಿ ನೀರೊಳಗೆ ತೋರ್ಸ್ಕೊಂಡು ಆಲ್ರೆಡಿ ಒಂದು ಡ್ರೆಸ್ ಚೇಂಜ್ ಆತಿಕ್ಕಿದ. ಬಾ ಓಮ, ಬಾ ಬಾ.
ಏನು ಪಯ್ಯ ತೋರ್ಸ. ವಾ, ಎಷ್ಟು ಅದಾವಲ್ಲ ನಿನ್ನ ಕಡೆ. ಕೊಡು ಕೊಡು ಕೊಡು. Thank you. ಅಯ್ಯೇ, ಹೇಳು ಮ್ಯಾಗ ಹೇಳು ಹೇಳು. ತಗೋ. ನೋಡ್ರಿ ಇಲ್ಲೇ ಖುಷಿ ಹೋಗಿ ಆ ಸಿಲಿಂಡ್ರಕ್ಕೆ ಹಾದಾಳ, ಅದಕ್ಕೆ ನೋವು ಆತಲ್ಲ, ಹಿಂಗಾಗಿ ಅದನ್ನ ಹೊಡೆಯತ್ತಾಳ. ಏನು ಮಾಡ್ತದ ನಿಂಗೆ? ನಿಂಗೆ ಏನು ಮಾಡ್ತಮ್ಮ ಅದ? ನಿಂಗೆ ಬಡಿತಾ? ಹ್ಞೂ, ಹೊಡಿ ಅದಕ್ಕೆ, ಹೊಡಿ ಹೊಡಿ ಅದಕ್ಕೆ. ಸಾರಿ ಕೇಳತ್ತಿದ್ ಬಿಡದ. ಸಾರಿ ಸಾರಿ ಖುಷಿ, ಬಿಡಮ್ಮ. ಫ್ರೆಂಡ್ಸ್, ಇವಾಗ ಖುಷಿಗೆಲ್ಲ ಊಟ ಮಾಡಿಸ್ಬಿಟ್ಟು ನಾವು ಊಟ ಮಾಡ್ಬೇಕು. ಇವ್ರ ಪಪ್ಪ ಬರ್ತಾರೆ, ಆಮೇಲೆ ನಾವು ಊಟ ಮಾಡ್ಬೇಕು. ನೋಡ್ರಿ, ಇವತ್ತು ನಮ್ಮ ಮಮ್ಮಿ ಎಲ್ಲ ಮನೆಯಾಗಿನ ಬಾಂಡೆ ಎಲ್ಲ ತೊಗೊಂಡು ಹಿಂಗೆ ಈ ರೀತಿ ಎಲ್ಲ ತೊಳೆದಿಟ್ಟಾರೆ. ಯಾಕಂತಂದ್ರೆ ಇನ್ನು ಹಬ್ಬ ಎಲ್ಲ ಸ್ಟಾರ್ಟ್ ಆದವಲ್ಲ, ಹಿಂಗಾಗಿ ಅವರೆಲ್ಲಾನು ಇವ್ನ ಡಬ್ಬಿಗಳೆಲ್ಲ ಕ್ಲೀನ್ ಮಾಡಿಟ್ಟಾರೆ, ಪೂರ್ತಿಯಾಗಿ ತೊಳೆದಿಟ್ಟಾರೆ, ಇಲ್ಲೇ ಆರಾಕಂತ ಇಟ್ಟಾರ ಅವ್ರು. ಸರಿ ಫ್ರೆಂಡ್ಸ್, ಈಕಿ ಊಟ ಮಾಡಿಸ್ಬಿಟ್ಟು ಆಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕೊಡು ನಂಗೆ ಚಾಕ್ಲೇಟ್ ಕೊಡು.
ಊಟ ಮಾಡಿಸುವಷ್ಟ್ರೊಳಗೆ ಇವ್ರ ಪಪ್ಪಾನು ಬಂದ್ಬಿಟ್ರೆ. ಆಕಿ ಚಾಕ್ಲೇಟ್ ತೊಗೊಂಬಂದು ಕೊಟ್ಟಾರ, ಆಕಿ ನನಗೆ ಕೊಡತ್ತಾಳ ಅದನ್ನ.
ಯಾರು ಕೊಟ್ರು ನಿಂಗೆ? ಹೋಗೋದಿಲ್ಲ ಅದನ್ನು.
ಎಲ್ಲೋದು ಎಲ್ಲ ಅನ್ನದ ಇಲ್ಲಿ ಮೊಸರು ಐತೆ ನೋಡಿ ಇಲ್ಲಿ. ಒಂದ ಬಳ, ಹಾ, ಹಿಂಗೆ ಒಂದ ಬಳ ತಗೋಬೇಕ, ಹಿಂಗೆ ತಿನ್ಬೇಕ. ಶಾನೆ ಮರಿ ಹೋಗಿಲ್ಲ ನೀನು.
ನೋಡ್ರಿ, ಇವಾಗ ನಮ್ಮ ಹಸ್ಬೆಂಡ್ ಊಟ ಎಲ್ಲ ಮುಗಿಸ್ಕೊಂಡು ಶಾಪಿಗೆ ಹೊಂಟಾರ. ಫುಲ್ ಅಂದ್ರೆ ಫುಲ್ ಮಳೆ ಹತ್ತಿ ಬಿಟ್ಟೈತಿ. ಇಲ್ಲಂತರೂ ಡೈಲಿ ಮಳೆ ಇದ್ದೇ ಇರ್ತೈತಿ, ಒಂದು ದಿನಾನು ಮಳೆ ನಿಲ್ಲಂಗಿಲ್ಲ ಇಲ್ಲಿ. ಸಂಜೆನ ಬೆಳತನೂ ಮಳೆನೇ ಇರ್ತೈತಿ ಇಲ್ಲಿ. ನೋಡಿ ಫ್ರೆಂಡ್ಸ, ಊಟ ಎಲ್ಲ ಮುಗೀತ. ನಮ್ಮ ಹಸ್ಬೆಂಡನ್ನು ಶಾಪಿಗೆ ಹೋದರೆ, ಇನ್ನು ಖುಷಿನ ಸ್ವಲ್ಪ ಮಲಗಿಸ್ಬಿಟ್ಟು ನಾನು ರೆಸ್ಟ್ ಮಾಡ್ತೀನಿ. ಸರಿ ಫ್ರೆಂಡ್ಸ, ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಗೈತಿ ಅವರು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. Tata, bye bye, see you. ಹಾಂ, ಟಾಟಾ ಸೋನು, ಟಾಟಾ ಟಾಟಾ ಮಾಡ, ಟಾಟಾ. ನಮ್ಮ ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಟಾಟಾ. ಸರಿ ಫ್ರೆಂಡ್ಸ್, ಬಾಯ್.